ಅಮ್ಮ, ನಾನು ಮ್ಯೂಸಿಕ್ ಕ್ಲಾಸ್ಗೆ ಹೋಗಿ ಬರ್ತೀನಿ. ಸರಿ ಅಮ್ಮ, ಹುಷಾರು, ಹೋಗ್ಬಿಟ್ ಬಾ. ಧನ್ಯ, ಬಾಮ್ಮ ಕೂತ್ಕೋ. ಇವತ್ತು ಸ್ವಲ್ಪ ಬೇಗ ಬಂದಿದೀಯಾ ಕ್ಲಾಸ್ಗೆ? ಏನಾದ್ರೂ ಕೇಳೋದಿತ್ತ? ಹೌದು ಟೀಚರ್, ನಂಗೆ ಶಾಲೆಯಲ್ಲಿ ಸಿಂಗಿಂಗ್ ಕಾಂಪಿಟೇಷನ್ ಇದೆ, ಅದಕ್ಕೆ ಸುಗಮ ಸಂಗೀತ ಹಾಡಬೇಕು. ಅದಕ್ಕೆ ನಿಮ್ಮನ್ನ ಕೇಳಿ ಹೊಸ ಹಾಡು ಯಾವ್ದಾದ್ರೂ ಕಲ್ತ್ಕೊಳ್ಳೋಣ ಅಂತ ಸ್ವಲ್ಪ ಬೇಗನೆ ಬಂದೆ. ಸರಿ ಸರಿ, ಒಳ್ಳೇದಾಯ್ತು ಬಿಡು. ಗೋಪಾಲಕೃಷ್ಣ ಅಡಿಗರ ಹಾಡೊಂದು ತುಂಬಾ ಚೆನ್ನಾಗಿದೆ, ಅದನ್ನ ಹಾಡು, ನಿನ್ ವಾಯ್ಸ್ಗೆ ತುಂಬಾ ಸೂಟ್ ಆಗತ್ತೆ. ಯಾವ ಹಾಡದು ಟೀಚರ್? ನಿನಗೆ ನೀನೇ ಗೆಳೆಯ ನಿನಗೆ ನೀನೇ ಅಂತ. ಎಂಥ ಪರಿಸ್ಥಿತಿ ಎದುರಾದ್ರೂ ನಿನಗೆ ನೀನೇ ಬಲ, ಸ್ಥೈರ್ಯ, ಧೈರ್ಯ, ಇನ್ಯಾರೂ ಇಲ್ಲ ಅನ್ನೋ ಸತ್ಯ ಈ ಹಾಡಿನ ಸಾರ. ಅರ್ಥಗರ್ಭಿತವಾದ ಸಾಹಿತ್ಯ, ಇನ್ಸ್ಪೈರಿಂಗ್ ಕೂಡ. ಪೂರ್ತಿ ಹಾಡನ್ನ ನಾನ್ ಹೇಳ್ಕೊಡ್ತೀನಿ, ಮುಂದೆ ಹೇಗೆ ಕಲ್ತು ಹಾಡ್ತೀಯಾ ಅನ್ನೋದು ನಿನಗ್ ಬಿಟ್ಟಿದ್ದು ನೋಡು. ಹಾಡ್ ಹೇಳ್ಕೊಡೋಕೆ ನೀವ್ ಗುರು, ಆಮೇಲೆ ಕಲ್ತ್ ಹಾಡೋದಕ್ಕೆ ನನಗ್ ನಾನೇ ಗುರು ಆಗ್ಬೇಕು ಅಂತೀರಾ. <laughs> ಅರೆರೇ, ಮಾತು ತಮಾಷೆಗೆ ಆಡ್ತಿದ್ರು DVG ಅವರ ಕಗ್ಗದ ಸಾಲಿನ ಹಾಗೆ ಕೇಳ್ತಿದ್ಯಲ್ಲ. ಅದ್ರಲ್ಲೂ ಅವರು ನಿನಗೆ ನೀನೇ ಗುರುವೋ ಅಂತಾರೆ ಗೊತ್ತಾ? ಕಗ್ಗ: ನಿನಗಾರು ಗುರುವಹರು ನೀನೊಬ್ಬ ತಬ್ಬಲಿಗ, ಉಣುತ ದಾರಿಯ ಕೆಲದಿ ಸಿಕ್ಕಿದೆಂಜಲನು ದಿನವ ಕಳೆ, ಗುರು ಶಿಷ್ಯ ಪಟ್ಟಗಳು ನಿನಗೇಕೆ, ನಿನಗೆ ನೀನೇ ಗುರುವೋ ಮಂಕುತಿಮ್ಮ. ಪದಗಳ ಅರ್ಥ: ತಬ್ಬಲಿಗ, ಅನಾಥ, ಕೆಲದಿ ಪಕ್ಕದಲ್ಲಿ, ಸಿಕ್ಕಿದೆಂಜಲನು ಸಿಕ್ಕಿದ ಎಂಜಲನು. ವಾಚ್ಯಾರ್ಥ: ನಾವು ಹುಟ್ಟಿದಾಗ ನಮಗೆ ಅಕ್ಷರ, ಸಂಖ್ಯೆ, ವಿಚಾರ ಯಾವುದೂ ಗೊತ್ತಿರಲಿಲ್ಲ. ನಿಧಾನವಾಗಿ ಬೆಳೆಯುತ್ತಾ ಬಂದಂತೆ ಮನೆಯಲ್ಲಿ, ಶಾಲೆಯಲ್ಲಿ, ಕಾಲೇಜುಗಳಲ್ಲಿ, ಸಮಾಜದಲ್ಲಿ ವ್ಯವಹರಿಸುತ್ತಾ ಅವೆಲ್ಲ ಒಂದೊಂದಾಗಿ ಮೂಡಿಬಂದವು. ಅವೆಲ್ಲ ಇನ್ನೊಬ್ಬರು ಬಳಸಿ ನಮಗೆ ನೀಡಿದಂಥವುಗಳು. ಯಾವುವೂ ನಮ್ಮ ಸ್ವತಂತ್ರ ಸೃಷ್ಟಿಯಲ್ಲ. ನಮಗೆ ದೊರಕಿದ ಅಕ್ಷರಗಳನ್ನು ದೊರೆತ ಚಿಂತನೆಯ ಆಧಾರದ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಜೋಡಿಸುತ್ತಾ ಅದು ನಮ್ಮದೇ ಸಿದ್ಧಾಂತ ಎಂದು ಸಂಭ್ರಮ ಪಟ್ಟೆವು.
ಅದಕ್ಕೆ ಕಗ್ಗ ಎಚ್ಚರಿಕೆ ನೀಡುತ್ತದೆ. ನೀನು ಬದುಕಿನ ದಾರಿಯಲ್ಲಿ ನಡೆಯುತ್ತಾ ಹಿರಿಯರು ಮೊದಲು ದಾರಿಯಲ್ಲಿ ಸಾಗಿದವರು ಕೊಟ್ಟ ಜ್ಞಾನವನ್ನು, ಅನುಭವವನ್ನು ಸ್ವೀಕರಿಸಿ ಸಾಗುತ್ತಾ ನಿನ್ನ ಆತ್ಮಜ್ಞಾನವನ್ನು ಬೆಳೆಸಿಕೋ, ನಿನ್ನ ಉದ್ಧಾರಕ್ಕೆ ನೀನೇ ಕಾರಣನಾಗು ಎಂಬುದು ಈ ಕಗ್ಗದ ಸಾರ.